ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹನುಮಂತ್ ಅಂಕುಶ್. ಇಂದು ನಾವು ಜೀವನ ಬದಲಾಯಿಸುವ ಒಂದು ಅಡ್ವಾನ್ಸ್ಡ್ ವಿಷಯದ ಬಗ್ಗೆ ಮಾತನಾಡೋಣ. Manifestation, subconscious mind, yoga, meditation ಈ ವಿ- ವಿಧಾನ ಸರಿಯಾಗಿ ಮಾಡಿದರೆ ಹಣ ಬರ್ತದೆ, ಗುರಿ ಸಿಗ್ತದೆ, ಉದ್ಯೋಗ, ವ್ಯವಹಾರ, ಕೋರ್ಟ್ ಕೇಸ್, ಆರೋಗ್ಯ ಎಲ್ಲವೂ ಸುಧಾರಣೆ ಆಗುತ್ತದೆ. ಇದು ಹಂಡ್ರೆಡ್ ಪರ್ಸೆಂಟ್ ಪ್ರಾಕ್ಟಿಕಲ್ ಮತ್ತು science based mind energy method ಇದು. Manifestation ಅಂದರೆ ಏನು? Manifestation ಅಂದರೆ ನಮ್ಮ ಮನಸ್ಸು, ಭಾವನೆ, ಪ್ರಾಣಶಕ್ತಿ ಒಂದೇ ಗುರಿಗೆ ಅಲೈನ್ ಆಗಿದ್ರೆ Universe ಅದನ್ನು ನಮ್ಮ ಕಡೆ ಕೊಡುತ್ತದೆ. ಮನಸ್ಸು, ಭಾವನೆ, ಎನರ್ಜಿ, ರಿಯಾಲಿಟಿ, ಇದು Universe ನ ನ್ಯಾಚುರಲ್ ರೂಲ್ ಅದು. ಓಕೆ, Sub Conscious Mind ಅಂದರೆ ಏನು? ನಮ್ಮ ಮನಸ್ಸು ತೊಂಬತ್ತೈದು ಪರ್ಸೆಂಟ್ ಕೆಲಸಗಳನ್ನು Sub Conscious Mind ಮಾಡ್ತದೆ. ಅದು ರಾತ್ರಿಯಲ್ಲೂ ನಿದ್ರೆಯಲ್ಲಿಯೂ ಕೆಲಸ ಮಾಡುತ್ತದೆ. ಆದರೆ ನೀವು ಇನ್ಸ್ಟಿಟ್ಯೂಷನನ್ನು ನೀವು ಯಾವ ರೀತಿ ಇನ್ಪುಟ್ ಕೊಡ್ತೀರಿ, ಇಂಪ್ರಿಂಟ್ ಮಾಡ್ತೀರಿ, ಅದೇ ನಿಮ್ಮ ಜೀವನದಲ್ಲಿ ಅಟ್ರ್ಯಾಕ್ಟ್ ಆಗಲು ಪ್ರಾರಂಭವಾಗ್ತದೆ. Advanced manifestation formula: mind, thought, heart, emotion, breathe, energy. ಇವು ಮೂರೂ ಅಲೈನ್ ಮಾಡಿದರೆ Universe ನಿಮಗೆ ಬೇಕಾದದ್ದನ್ನು ಕೊಡುತ್ತದೆ. ಹಣವನ್ನು ಮ್ಯಾನಿಫೆಸ್ಟ್ ಹೇಗೆ ಮಾಡೋದು? ಎಲ್ಲರೂ K S R T C government employees ಆಗಲಿ, ಬಿಸ್ನೆಸ್ ಪೀಪಲ್ ಆಗಲಿ, ಸ್ಟೂಡೆಂಟಿಗೆ ಆಗಲಿ, ಎಲ್ಲರಿಗೂ ಪಾ ಎಲ್ಲ ಮನುಷ್ಯರಿಗೂ ಒಂದು ವಿಷಯದ ಮೇಲೆ ಡಿಪೆಂಡ್ ಆಗಿವೆ ನಾವು. ಯಾವುದು? ಹಣ, ಮನಿ. ಯಾಕಂದರೆ ಹಣ ಇಲ್ಲಂದರೆ ನಮ್ಗೆ ಶೆಲ್ಟರ್ ಇಲ್ಲ, ಆಹಾರ, ಮನೆ, ಹುಡುಗರು ಫೀ ಕಟ್ಟೋದಾಗಲಿ, ಮೆಡಿಸಿನ್ ತರೋದಾಗಲಿ ಎಲ್ಲ ಹಣದಿಂದ. ಹಣಕ್ಕೆ ಕಂಪ್ಲೇಂಟ್ ಮಾಡೋಕೆ ಹೋಗ್ಬೇಡ್ರಿ ನೀವು. ಹಣಕ್ಕೆ ಎಷ್ಟು ಸರಿಯಾಗಿ ಲವ್ ಮಾಡ್ತೀರಿ, ಹಣ ನಿಮ್ಮ ಕಡೆ ಬರ್ತಾ ಇದೆ. ಅದಕ್ಕೆ ನೀವು Universe ಗೆ ಹೇಳ್ರಿ, ಹಣದ ಹಣದ ಹಣ ನನಗೆ ನನ್ನ ನನ್ನ ಕಡೆ ಹಣ ಇದೆ, ಹಣ ನನಗೆ ನಾನು ಯಾವಾಗಲೂ ಸ್ವೀಕರಿಸ್ಲಿಕ್ಕತ್ತಿದ್ದೀನಿ ಅಂತ. ಅವಾಗ ಅದು Universe ನಿಮಗೆ ಹಣ ಕಳಿಸ್ಲಿಕ್ಕೆ ಕಳಿಸ್ತದ. ಮತ್ತು ಆಮೇಲೆ ಅಫರ್ಮೇಷನ್ ಮೆಥಡ್ ಯಾವ್ಯಾವಪ್ಪ ಅಂದ್ರೆ, ನಾನು ಹೋದ ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೆ ಮೂರು ಮತ್ತು ಆರು ಒಂಬತ್ತು, ಅದು ಕಂಟಿನ್ಯೂ ಇಡ್ರಿ. ಮುಂಜಾನೆ ಮೂರು ಸಲ, ಮಧ್ಯಾಹ್ನ ಆರು ಸಲ, ಈವ್ನಿಂಗ್ ರಾತ್ರಿ ಒಂಬತ್ತು ಸಲ ಅದು ಬರೆಯೋದು ಬುಕ್ನಲ್ಲಿ ಅಫರ್ಮೇಷನ್. ಅದನ್ನು ಬಿಟ್ಟು ಇನ್ನೊಂದು ಅಡ್ವಾನ್ಸ್ಡ್ ಟೆಕ್ನಿಕ್ ಈ ವಿಡಿಯೋದಾಗ ನಾನು ಹೇಳ್ತೇನೆ. ನೀವು ನನಗೆ ಬೇಕಾದ ಎಲ್ಲ ಹಣ, ಅವಕಾಶ, ಬೆಂಬಲ ನನ್ನ ಕಡೆ ಬರುತ್ತದೆ ಅಂತ ಯೂನಿವರ್ಸಿಗೆ ಒಂದೇ ಜೊತೆಯಾಗಿ ಹೇಳಬೇಕು. ನೀವು ಯಾವುದು ಹೆಂಗೆ ಹೇಳಬೇಕು? ಹಾರ್ಟ್ಲಿಂದ ಹೇಳಬೇಕು, ಮೈಂಡ್ಲಿಂದ ಹೇಳಬೇಕು. ಅಂದಾಗ ನಿಮ್ದು ಏನು ಗುರಿ ಇರ್ತೈತಲ್ಲ, ಹಣ ಬರುವ ಇದಿರ್ತಲ್ಲ, ಸ್ಪೀಡ್ ಜಾಸ್ತಿ ಆಗ್ತದೆ. ಇದರಾಗ ನೀವು ಜ್ಞಾನ ಮತ್ತು ಯೋಗ ಇವು ಮೂ ಎರಡು ಮೂರು ಕೂಡಿಸಿದ್ರಂತಂದ್ರೆ ಸೂಪರ್ ಫಾಸ್ಟ್ ಆಗಿಬಿಡ್ತೈತೆ. ಓಕೆ, ಅದನ್ನು ನೀವು ಏನು ಅಫರ್ಮೇಷನ್ ರೀಡಿಂಗ್ ಮಾಡೋಕೆ ಹೋಗ್ಬೇಡ್ರಿ, ಒಂದು ಹಾರ್ಟ್ಲಿ ಹೇಳ್ರಿ. ಏ ಅವ ಎಷ್ಟು ಚೆನ್ನಾಗಿ ಹಾರ್ಟ್ಲಿ ಅದನ್ನು ನೋಡು ಅಂತೀವಲ್ಲ, ಹಾರ್ಟ್ಲಿ ಬರ್ಬೇಕು ನಿಮ್ಮ ಕಡೆ, ನಗು ಮುಖಲಿಂದ ಶಾಂತ ರೀತಿಯಿಂದ ಭಗವಂತನ ನೀವು ಗ್ರ್ಯಾಟಿಟ್ಯೂಡ್ ಮಾಡ್ಬೇಕಂತಂದ್ರೆ ನೀವು ನಿಮ್ಮ ಫೀಲಿಂಗ್ ಇರಬೇಕಪ್ಪ. ಹ್ಞೂ ಹಾರ್ಟ್ ಮೈಂಡ್ ಎರಡೂ ಕೂಡಿಸ್ಬೇಕು ಅದಕ್ಕೆ. Then manifestation ನೀವು ಯಾವ ರೀತಿ ಈಗ ಮೆಡಿಟೇಷನ್ ಮೆಡಿಟೇಷನ್ ಒಂದು ಸ್ವಲ್ಪ ಮೂರು ನಿಮಿಷ ಮಾಡಿರಿ, ಒಂದು ಪ್ರಾಣಾಯಾಮ ಒಂದು ಮೂರು ನಿಮಿಷ ಮಾಡಿರಿ, ಗ್ರ್ಯಾಟಿಟ್ಯೂಡ್ ಒಂದು ಮೂರು ನಿಮಿಷ ಮಾಡಿರಿ. ಈ ರೀತಿಯಾಗಿ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡು ನೀವು ಮಾಡಿರಿ ನೋಡಿರಿ, ಸಕ್ಸಸ್ ಫಾರ್ಮುಲಾ ಚೇಂಜ್ ಆಗಿಬಿಡ್ತೈತೆ ನಿಮ್ಮ ಚೇಂಜ್. ಮಿರಾಕಲ್ ಇದು. Manifestation ವರ್ಕ್ ಇನ್ ರಿಯಲ್ ಲೈಫ್ನ್ಯಾಗ ಹೆಂಗೆ ಚೇಂಜ್ ಆಗ್ತೈತೆ ಹೇಳ. K S R T C ನೌಕರಿದ್ರೆ promotion ಬೇಕಾ, ವರ್ಗಾವಣೆ ಬೇಕಾಗ್ತಿರ್ತೈತಿ, ಅವಂಗೆ ಇನ್ಕ್ರಿಮೆಂಟ್ ಬೇಕಾಗಿರ್ತೈತಿ, ಅಲ್ಲೇ ಒಂದು ಹೌಸಿಂಗ್ ಹೌಸಿಂಗ್ ಲೋನ್ ಬೇಕಾಗಿರ್ತೈತಿ. ನೀವು ಕೇಳ್ಬೇಕು ಯೂನಿವರ್ಸಿಗೆ, ನನ್ನ ಲಘು ಆಗಲಿಪ್ಪ ಅಂತೇಳಿ, ಆಗೇ ಬಿಡ್ತೈತೆ ಅದು. ನೌ ನೌಕರಿ ಒಳಗೆ ಇನ್ಕ್ರಿಮೆಂಟ್ ಬೇಕಾಗಿರ್ತೈತಿ, ಭಾಳ ಕೆಲಸ ಇರ್ತಾವೆ, ಅವೆಲ್ಲ ಆಗ್ತಾವೆ. ಬಟ್ ಕೋರ್ಟ್ ಕೇಸ್ನಾಗ ಹಿಯರಿಂಗ್ ಇರ್ತೈತಿ, ಕೋರ್ಟ್ನಾಗ ಹಿಯರಿಂಗ್ ನನ್ಗೆ ಚೆನ್ನಾಗಿ ಆಗ್ತೈತೆ ಅಂತ ಹೇಳ್ರಿ. ಹೋಗುವಾಗ ಎಕ್ಸಾಮ್ ಬರೋ ಹುಡುಗರು ನನಗೆ ಎಕ್ಸಾಮ್ ಚೆನ್ನಾಗಿ ಬರಿತೇನಂತ ಹೇಳಿ ಹೋಗ್ರಿ. ಆಮೇಲೆ ಮನೆ ಬಿಟ್ಟು ಹೋದ್ಕೂಡಲೇ ನಾನು ದುಡ್ಡು ಚೆನ್ನಾಗಿ ಮಾಡ್ತೇನೆ ಅಂತ ಹೇಳ್ರಿ. ಬ್ಯಾಂಕಿಗೆ ಹೋಗ್ಬೇಕಾದ್ರೆ ನನ್ನ ಹೌಸಿಂಗ್ ಲೋನ್ ಚೆನ್ನಾಗಿ ಆಗ್ತೈತೆ ಅಂತ ಹೇಳ್ರಿ. ಹೌಸಿಂಗ್ ಲೋನ್ ನಾನು ಸಿಕ್ಕ ಗ್ರ್ಯಾ ಗ್ರ್ಯಾಂಟ್ ಆಗ್ತೈತೆ ಅಂತ ಹೇಳೇ ಬಿಡ್ಬೇಕು ನೀವು. No doubt. Side income ಮಾಡ್ಬೇಕಂದ್ರೆ ನಾವು ನಾನು ಈಗ ಮಾಡ್ತೇನೆ ಅಂತ ಹೇಳ್ರಿ. ನಾ ಅಚೀವ್ಮೆಂಟ್ ಮಾಡೇನಂತ ನೀವು ಬರ್ದ ಬಿಡ್ಬೇಕು.
ಅಂದರೆ ಕಮಾಂಡ್ ಐತಲ್ಲ, ನೀವು ಹೇಳಿಬಿಡ್ಬೇಕು, ಸ್ಪೆಸಿಫಿಕ್ ಆಗಿರ್ಬೇಕಂತ ನಾ ಹೇಳೋದು. ಸ್ಪೆಸಿಫಿಕೇಷನ್ ಭಾಳ ಇಂಪಾರ್ಟೆಂಟ್ ಈ ಮ್ಯಾನಿಫೆಸ್ಟೇಷನ್ನಾಗ. ದಿನಾಂಕ ಬರೀದು ಬಿಡ್ರಿ, ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು, ನವಂಬರ್ ಮೂವತ್ತೈದು ಮೂವತ್ತನೇ ತಾರೀಕು ಒಳಗೆ ಈ ರೀತಿಯಾಗಿ ಒಂದು ಡೇಟನ್ನು ಫಿಕ್ಸ್ ಮಾಡಿ ಅದರ ಒಳಗೆ ಆಗ್ತೈತಿ, ನನ್ನ ಮಾಡೇ ಆಗ್ತೈತಿ, ಕೆಲಸ ಆಗ್ತೈತಿ ಅಂತ ಬರಿಬೇಕು ಯಾವಾಗಲೂ. ಈಗ ನನಗೆ ಬಾಸ್ ಭೇಟಿ ಬಾಸ್ ನಾನು ಚೆನ್ನಾಗಿ ಮಾತಾಡ್ತಾನೆ ಅಂತೇಳಿ ಹೆದರಿ ಹೆದರಿ ಮಾತಾಡಿದ್ರು ಉಪಯೋಗ ಇಲ್ಲ. ಈಗ ಎಕ್ಸಾಮ್ಗೆ ಹೋದುವಾಗೂ ಹಂಗೆ ಎಕ್ಸಾಮ್ ನನ್ನ ಕೆ ಹೆಂಗೆ ಆಗ್ತೈತೋ ಏನು ಹಂಗೆ ಏನು ನೆಗೆಟಿವ್ ಥಿಂಕೇ ಇಲ್ಲ, ನಾನು ಚೆನ್ನಾಗಿ ಬರಿತೀನಪ್ಪ ಈ ರೀತಿ. ಆಫೀಸ್ ಡ್ಯೂಟಿನೂ ಮಾಡ್ತಿರ್ತೆ, ಹೆದರಿ ಹೆದರಿ ಮಾಡೋದು ಯಾಕೆ? ಆಫೀಸ್ನಾಗ ನೀವು ಎಲ್ಲ ಗೊತ್ತಿರ್ತೈತಿ, ಎಲ್ಲ ಮಾಡ್ತೈತಿ, ನಾನು ಚೆನ್ನಾಗಿ ಮಾಡ್ತೇನೆ ಅಂತ ಹೇಳಿ. Left to universe, okay, intention ಚೆನ್ನಾಗಿರ್ಬೇಕಂತೇಳಿ. ನಾನು ಹಣವನ್ನು ಗೌರವಿಸ್ತೇನೆ ಅಂತ ಹೇಳಿ. ನೀವು ಹಣ ಗೌರವಿಸಲೇಬೇಕು. Universe ಅವಾಗೇನು ಮಾಡ್ತೈತಿ, ಹಣ ಕಳಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೈತಿ. ನೀವು ಹಣವನ್ನು ಹೆಂಗೆ ಪ್ರೀತಿ ಮಾಡ್ತಿರ್ತೀರಿ, ಹಣ ನಿಮ್ಮ ಕಡೆ ಬರ್ತಾ ಇರ್ತೈತಿ. ನಾನು ಸಾಕಷ್ಟು ಹೊಂದಿದ್ದೇನೆ ಅಂತ ಹೇಳ್ಬೇಕು, ನಾ ಇನ್ನಷ್ಟು ಸ್ವೀಕರಿಸಲು ಹೊಂದಿದ್ದೇನೆ ಅಂತ ಹೇಳ್ಬೇಕು. ಕೊನೆಗೆ ಅದಕ್ಕೆ ಹೊಟ್ಟೆ ಕಿಚ್ಚು ಬೇಡ, ನಾನು ಜಾಸ್ತಿ ಅತಿ ಆಸೆ ಬೇಡ. Universe ಗೆ ನೀವು ಹೇಳ್ರಿ, I trust your timing. ಸ್ವಲ್ಪ ಲೇಟಾಗಿ ಇರ್ಬೋದು ಎಲ್ಲ ಕೆಲವು ಮಂದಿಗೆ, ಯಾಕೆ ಹೇಳ, ಅಫರ್ಮೇಷನ್ ಚೆನ್ನಾಗಿ ಮಾಡಿರೋದಿಲ್ಲ ಅವರು, ಆವಾಗ ಸ್ವಲ್ಪ ಲೇಟ್ ಆಗ್ತಿರ್ತೈತಿ. ಅವಾಗಾದರೂ ಹಾಂ ಆಯ್ತು ದೇವ್ರೇ, ನೀ ಯಾವಾಗ ಕೊಡ್ತಿ ಕೊಡು ಅಂತ ಹೇಳಬೇಕು. ನೋಡ್ರಿ, ಆವಾಗ ಮಿರಾಕಲ್ ಹೆಂಗೆ ಚೇಂಜ್ ಆಗ್ತೈತಿ ನಿಮ್ದು. K S R T C employee ಆಗಲಿ, ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಲಿ, ಬಿಸ್ನೆಸ್ ಪೀಪಲ್ ಆಗಲಿ, ಸ್ಟೂಡೆಂಟ್ ಆಗಲಿ, ಎಲ್ಲರಿಗೂ ಇದು ಅನ್ವಯಿಸ್ತದೆ. ಎಲ್ಲರೂ ಮಾಡಿರಿ. ನೀವು ಈ ಈ ಫಾರ್ಮುಲಾನ ಏಳು ದಿನ ಅಥವಾ ಇಪ್ಪತ್ತೊಂದು ದಿನ ಮಾಡಿರಿ, ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಬದಲಾವಣೆ ಕಾಣ್ತೀರಿ. ಈ ವಿಡಿಯೋ ನಿಮಗೆ ವ್ಯಾಲ್ಯೂಬಲ್ ಅನಿಸಿದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ದಿನಗಳಲ್ಲಿ ಇಂಥ ವಿಡಿಯೋಗಳನ್ನ ತರ್ತೇನೆ. ಮತ್ತು ಯಾರು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಲ್ಲ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತೇನೆ. Thank you for watching my video.